ವೀಕ್ಷಕರಿಗೆಲ್ಲ ನಮಸ್ಕಾರ. shukradeshe news ಅಪ್ಡೇಟ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನೆಲ್ನಲ್ಲಿ ಮೂಡಿ ಬರುವ ಎಲ್ಲಾ ಸುದ್ದಿ ಸಮಾಚಾರಗಳನ್ನು ವೀಕ್ಷಣೆ ಮಾಡಿ. ಅತಿ ಶೀಘ್ರದಲ್ಲಿಯೇ ದೇಸಾಯಿ ಚಿತ್ರ ತೆರೆಗೆ ಬರಲಿದೆ. ನಿರ್ಮಾಪಕ ಮಹಾಂತೇಶ್ ಚೊಳಚಗುಡ್ಡರವರ ಚೊಚ್ಚಲ ಸಿನಿಮಾ ಇದಾಗಿದ್ದು, ಇದೇ ಜೂನ್ ಇಪ್ಪತ್ತೊಂದರಂದು ಬಿಡುಗಡೆಯಾಗಲಿದೆ. ಚಿತ್ರತಂಡ ಮಧ್ಯ ಕರ್ನಾಟಕದ ದಾವಣಗೆರೆ ವರದಿಗಾರರ ಕೂಟದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ ನಿರ್ಮಾಪಕ ಮಹಾಂತೇಶ್ ಚೊಳಚಗುಡ್ಡ ಅವರು ಮಾತನಾಡಿ, ದೇಸಾಯಿ ಚಿತ್ರ ವಿಲೇಜ್ ಆಫ್ ಲೀಡರ್ ಎಂಬ ಶೀರ್ಷಿಕೆಯಡಿ ಗ್ರಾಮೀಣ ಪ್ರದೇಶದ ಉತ್ತರ ಕರ್ನಾಟಕ ಜನರ ಜೀವನ ಶೈಲಿ ಆಧಾರಿತ ಚಿತ್ರವಾಗಿದೆ ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದ ಕಾಂಗ್ರೆಸ್ ರಾಜ್ಯ ಮಹಿಳಾ ವಕ್ತಾರರಾದ ಉಮಾ ವೀರಭದ್ರಪ್ಪ, ನಾಯಕ ನಟ ಡಾಕ್ಟರ್ ಪ್ರವೀಣ್, ನಿರ್ಮಾಪಕ ಮಹಾಂತೇಶ್, ಹಿರಿಯ ಪತ್ರಕರ್ತರಾದ ಪುರಂದರ್ ಲೇಖಿಕೆರೆ, ಪತ್ರಕರ್ತರಾದ ಎಂ ರಾಜಪ್ಪ ವ್ಯಾಸಗುಂಡನಹಳ್ಳಿ, ಗದಿಗೆಪ್ಪ ಸೇರಿದಂತೆ ಹಾಜರಿದ್ದರು.
ನಿರ್ಮಾಪಕರು ಮಹಾಂತೇಶ್ ಸರ್, ದೇಸಾಯಿ ಅಂತಕ್ಕಂಥ ಟೈಟ್ಲ್ ಯಾಕೆ ತಗೊಂಡ್ರಿ ಸರ್?
ಸರ್ ಸರ್ ಏನಂದ್ರೆ ಸರ್, ದೇಸಾಯಿ ಅಂದ್ರೆ ನಾವು ಈ ಒಂದು ಡಿಕ್ಷನರಿಯಲ್ಲಿ ತೆಗೆದು ನೋಡಿದಾಗ ಅದು ಲೀಡರ್ ಆಫ್ ವಿಲೇಜ್ ಸರ್. ಪ್ರತಿಯೊಂದು ಮನ್ ಇದು ಹಳ್ಳಿಗಳಲ್ಲಿ ಒಬ್ರು ದೇಸಾಯಿ ಅಂತ ಹೇಳಿ ಇದ್ದೇ ಇರ್ತಾರೆ ಸರ್. ಆ ಆ ಒಂದು ಆಧಾರದಲ್ಲಿ ಇದು ಯಾವ್ದು ಯಾವುದೇ ಒಂದು ಯಾವುದೇ ಯಾರಿಗೆ ಸೀಮಿತ ಆದಂತ ಟೈಟ್ಲ್ ಅಲ್ಲ ಸರ್ ಇದು. ಪ್ರತಿಯೊಂದು ಕಾಷ್ಟದಲ್ಲೂ ದೇಸಾಯಿ ಅಂತ ಹೇಳಿದ್ದಾರೆ. ಆ ಆ ದೇಸಾಯಿ ನಮ್ಮ ಉತ್ತರ ಕರ್ನಾಟಕಕ್ಕೆ ಒಂದು, ಈಗ ನಾವು ಬೆಂಗಳೂರು ಸೈಡ್ ಹೋದಾಗ ಗೌಡ್ರು ಅನ್ನೋದು, ಗೌಡ ಅನ್ನೋದು ಹೆಂಗಿರುತ್ತೆ, ಈ ಉತ್ತರ ಕರ್ನಾಟಕದಲ್ಲಿ ದೇಸಾಯಿ ಅಂತ ಹೇಳಿ ಅದಕ್ಕೊಂದು ಪವರ್ಫುಲ್ ಇದೆ ಸರ್ ಅದು. ಆ ನಿಟ್ಟಿನಲ್ಲಿ ನಾವು ಆ ದೇಸಾಯಿ ಅಂತ ಹೇಳಿ ಆಯ್ಕೆ ಮಾಡ್ಕೊಂಡಿದೀವಿ.
ಅಂತಕ್ಕಂಥ ಒಂದು ಚಿತ್ರದ ಮೂಲಕ ನೀವು ನಿರ್ಮಾಪಕರಾಗಿ ಮತ್ತು ಪ್ರವೀಣ್ ಸರ್ ಈಗ ನಟರಾಗಿ ನಿರ್ಮಾ ಏನು ಈ ಚಿತ್ರವನ್ನ ತೆರೆಮರೆಯಲ್ಲಿ ಈಗ ಬಿಡುಗಡೆ ಮುಂದಿನ ವಾರ ಬಿಡುಗಡೆ ಮಾಡ್ತಾ ಇದ್ದೀರಿ. ಈ ಒಂದು ಚಿತ್ರದ ಉದ್ದೇಶ ಮತ್ತು ಇದ್ರ ಕಾನ್ಸೆಪ್ಟ್ ಏನ್ ಸರ್?
ನಮಸ್ಕಾರ, ನನ್ನ ಹೆಸರು ಮಹಾಂತೇಶ್ ಅಂತ ಹೇಳಿ, ಮಹಾಂತೇಶ್ ಚೊಳಚಗುಡ್ಡ, ಬಾಗಲಕೋಟೆ ಅವರು. ಆ, ನಾನು ಈ ಮುಂಚೆ ನನಗೆ ಈ ಸಿ- ಚಿತ್ರರಂಗದಲ್ಲಿ ಸಾಕಷ್ಟು ಆಸಕ್ತಿ ಇರೋದ್ರಿಂದ ನಾವು ಒಂದು ಸಿನಿಮಾ ನಿರ್ಮಾಣ ಮಾಡ್ಬೇಕಂತೇಳಿ ನಿರ್ಧಾರ ಮಾಡಿ ಆ, ದೇಸಾಯಿ ಅನ್ನೋ ಒಂದು ಸಿನಿಮಾದ ಕಥೆಯನ್ನ ಸಿದ್ಧಪಡಿಸಿ ಆ, ನಿರ್ಮಾಣ ಮಾಡಿದ್ದೀನಿ. ಇದಕ್ಕೆ ನಾಗಿರೆಡ್ಡಿ ಅಂತೇಳಿ ಆ, ನಿರ್ದೇಶನ ಮಾಡಿದ್ದಾರೆ. ಅದರಲ್ಲಿ ಪ್ರವೀಣ್ ಕುಮಾರ್ ಅಂತೇಳಿ ಇವರು ಈಗ ಮುಂಚೆ ಲವ್ ತ್ರೀ ಸಿಕ್ಸ್ಟಿ ಅಂತ ಒಂದು ಸಿನಿಮಾ ಮಾಡಿದ್ರು. ಇದು ಎರಡನೇ ಸಿನಿಮಾ ನಮ್ಮ ಸಿನಿಮಾದಲ್ಲಿ ಆ, ಮುಖ್ಯ ಪ್ರ- ಪಾತ್ರದಲ್ಲಿ ಅಭಿನಯಿಸ್ತಾ ಇದ್ದಾರೆ. ಇದರಲ್ಲಿ ಮತ್ತೆ ರಾಧಾ ಅಂತೇಳಿ ಹೀರೋಯಿನ್, ಮಧುಸೂದನ್ ರಾವ್, ಆ, ಕಲ್ಯಾಣಿ, ಆ, ವರ್ಟಾ ಪ್ರಶಾಂತ್, ಚಲುವರಾಜು, ಹರಿಣಿ, ಆ, ಆರ್ತಿ ಕುಲಕರ್ಣಿ, ಸೀತಾ ಬೆಂಕ, ಹೀಗೆ ಆ, ಒಂದು ದೊಡ್ಡ ಬಳಗವೇ ನಮ್ಮ ಈ ಸಿನಿಮಾ ತಂಡದಲ್ಲಿ ಇದ್ದಾರೆ ಆ ಕಲಾವಿದರು. ಆ, ಇದು ಉದ್ದೇಶ ಏನಪ್ಪಾ ಅಂತಂದ್ರೆ, ಇತ್ತೀಚೆಗೆ ಏನಾಗಿದೆ ಅಂದ್ರೆ ಒಂದು ಫ್ಯಾಮಿಲಿ ಕೂತ್ಕೊಂಡು ನೋಡುವಂತ ಸಿನಿಮಾಗಳ ಕೊರತೆ ಬಹಳ ಕಾಡ್ತಾ ಇತ್ತು. ನಾನೇನ್ ಮಾಡಿದೆ, ಅದಕ್ಕೋಸ್ಕರ ಈ ಒಂದು ಒಳ್ಳೆ ಕಥೆಯನ್ನ ಮಾಡಿ ಆ, ಏನಾದ್ರೂ ಜ- ಮನೆಗೆ ಮತ್ತೆ ಜನರೇಷನ್ಗೆ ಮೆಸೇಜ್ ಕೊಡೋ ಉದ್ದೇಶದಿಂದ ಈಗ ಪ್ರತಿಯೊಬ್ಬರು ಮನೆಯಲ್ಲಿ ನಡೆಯತಕ್ಕಂಥ ಘಟನೆಗಳು ಅಂದ್ರೆ ತಂದೆ ಮಕ್ಕಳ ಸಂಬಂಧ ಇರ್ಬೋದು, ಮೊಮ್ಮಕ್ಕಳ ಸಂಬಂಧ ಇರ್ಬೋದು, ಈ ಒಂದು ಆಧಾರವನ್ನ ಇಟ್ಕೊಂಡು ಈ ಒಂದು ಕಥೆಯನ್ನ ತಯಾರು ಮಾಡಿ ಉತ್ತರ ಕರ್ನಾಟಕದ ಭಾಷೆಯಲ್ಲಿ, ಅದು ನಮ್ಮ ಬಾಗಲಕೋಟೆ ಜಿಲ್ಲೆ ಸುತ್ತಮುತ್ತಲು ಪ್ರದೇಶದಲ್ಲಿ ಒಳ್ಳೊಳ್ಳೆ ಲೊಕೇಶನ್ ಇದಾವೆ, ಅಲ್ಲಿ ಚಿತ್ರೀಕರಣ ಮಾಡಿದೀವಿ. ಇದರಲ್ಲಿ ಸುಮಾರು ನಾಲ್ಕು ಹಾಡಿದಾವೆ. ಈ ಹಾಡಿಗೆ ನಮ್ಮ ಸಾಯಿ ಕಾರ್ತಿಕ್ ಅಂತ ಹೇಳಿ ಹೈದರಾಬಾದ್ನವರು ಅವರು ಸಂಗೀತವನ್ನ ನೀಡಿದ್ದಾರೆ. ಆ, ವಿಜಯ್ ಪ್ರಕಾಶ್, ಅನುರಾಧ ಭಟ್ಟು, ಆ, ಒಳ್ಳೊಳ್ಳೆ ಕಲಾವಿದರು ಹಾಡುಗಳನ್ನ ಹಾಡಿದ್ದಾರೆ. ಈಗಾಗಲೇ ನಾವು ಒಂದು ಒಂದು ತಿಂಗಳು ಮುಂಚೆ ಒಂದು ಟೀಸರ್ ಬಿಡುಗಡೆ ಮಾಡಿದ್ವಿ, ಒಂದು ಹಾಡು ಬಿಡುಗಡೆ ಮಾಡಿದ್ವಿ. ಈಗ ಕಳೆದ ಒಂದು ಎರಡು ಮೂರು ದಿನಗಳಲ್ಲಿ ಒಂದು ಇನ್ನೊಂದು ಹಾಡನ್ನ ಬಿಡುಗಡೆ ಮಾಡಿದ್ವಿ. ಅದು ನಮ್ಮ ಪುನೀತ್ ರಾಜ್ಕುಮಾರ್ ಅವ್ರ ಮಿಸ್ಸಸ್ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಈ ಹಾಡನ್ನ ಬಿಡುಗಡೆಗೊಳಿಸಿದ್ದಾರೆ. ಆ, ಇನ್ನ ಇನ್ನು ಎರಡು ದಿನದಲ್ಲಿ ನಾವೊಂದು ಟ್ರೇಲರ್ ರಿಲೀಸ್ ಮಾಡ್ತಾ ಇದ್ದೀವಿ, ಆ, ಅದು ಬರುತ್ತೆ. ಆಮೇಲೆ ನಮ್ದು ಜೂನ್ ಇಪ್ಪತ್ತೊಂದಕ್ಕೆ ನಾವು ಈ ಚಿತ್ರವನ್ನ ಆ, ಇಡೀ ರಾಜ್ಯಾದ್ಯಂತ ಒಂದು ಸುಮಾರು ನೂರ ಐವತ್ತು ಥಿಯೇಟರ್ಗಳಲ್ಲಿ ಈ ಸಿನಿಮಾವನ್ನ ಬಿಡುಗಡೆಗೆ ರೆಡಿ ಮಾಡ್ತಾ ಇದ್ದೀವಿ. ಅದ್ರ ಜೊತೆಲಿ ನಮ್ಮ ಪ್ರವೀಣ್ ಕುಮಾರ್ ಅವರು ಆ, ಮಾತಾಡ್ತಾರೆ.
ಈ ಪ್ರವೀಣ್ ಕುಮಾರ್ ಸರ್, ಈಗ ಪ್ರಸ್ತುತ ವಿದ್ಯಮಾನದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಬೆಳೆದಿರೋ ನಟರೇ ಬೆಳೀತಾರೆ, ಗ್ರಾಮೀಣ ಪ್ರತಿಭೆಗಳು ಹೊರಗೆ ಬರ್ತಾ ಇಲ್ಲ. ಎಷ್ಟೇ ಪ್ರತಿಭೆ ನಿಮ್ಮಲ್ಲಿ ಇದ್ರೂ ಕೂಡ ಎಲ್ಲ ಒಂದ್ ಕಡೆ ಮರೀಚಿಕೆ ಆಗ್ತಿದೆ. ಈ ಅಂತ ಒಂದು ಆಧುನಿಕ ಕಾಲಘಟ್ಟದಲ್ಲಿ ನಿಮ್ಮಂತ ಪ್ರತಿಭೆಗಳು ಆ, ನಮ್ಮ ಸಿಲಿಕಾನ್ ಸಿಟಿಯಲ್ಲಿ ತೆರೆಮರೆಯಲ್ಲಿ ಬರಬೇಕಾಗಿದೆ. ಹಾಗೆ ನೀವು ಯಾವ ತರ ಈಗ ಏನ್ ಅನಿಸ್ತಾ ಇದೆ ಸರ್ ಈ ಸಿನಿಮಾದಲ್ಲಿ?
ನಮಸ್ಕಾರ ಸರ್. ಮೊದಲನೇದಾಗಿ ಇಂಥ ದೊಡ್ಡ ಸಿನಿಮಾಗೆ ಇಷ್ಟೆಲ್ಲ ಸೀನಿಯರ್ ಆಕ್ಟರ್ಸ್ ಇರ್ತಾರೆ ಅಂದಾಗ ನಾವು ಚೆನ್ನಾಗಿ ಪ್ರಿಪೇರ್ ಆಗಬೇಕಾಗುತ್ತೆ ಸರ್. ಫೈಟ್ಸ್ ಆಗಿರ್ಬೋದು, ಸಾಂಗ್ಸ್ ಆಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ಆ್ಯಕ್ಟಿಂಗ್ ವೈಸ್ ಆಗಿರ್ಬೋದು, ತುಂಬಾನೇ ಪ್ರಿಪೇರ್ ಆಗಿ ಸಿನಿಮಾನ ಮಾಡಿದೀವಿ ಸರ್. ಎಲ್ಲೂ ನಿಮಗೆ ಎರಡನೇ ಸಿನಿಮಾ ಹೊಸ ಹೀರೋ ಅಂತ ಅನ್ಸೋದೇ ಇಲ್ಲ ಸರ್, ಅಷ್ಟು ಚೆನ್ನಾಗಿ ಬಂದಿದೆ ಸಿನಿಮಾ. ಮತ್ತು ನಮ್ಮ ಡೈರೆಕ್ಟರ್ ನಾಗಿರೆಡ್ಡಿ ಸರ್ ಕೂಡ ತುಂಬ ಚೆನ್ನಾಗಿ ಡೈರೆಕ್ಟ್ ಮಾಡಿದ್ದಾರೆ. ಒಂದೊಂದು ಪ್ರತಿ ಸೀನ್ನಲ್ಲೂ ಕೂಡ ಅಷ್ಟು ಫ್ರೇಮ್ ಆಗಿರ್ಬೋದು ಮತ್ತು ಬ್ಯಾಕ್ಗ್ರೌಂಡ್ ಆಗಿರ್ಬೋದು, ಎಲ್ಲ ತುಂಬಾನೇ ಕ್ಯಾಲ್ಕುಲೇಟ್ ಮಾಡಿ ಸಿನಿಮಾನ ಮಾಡಿದ್ದಾರೆ ಸರ್. ಮತ್ತೆ ಇಲ್ಲಿ ಬೆಂಗಳೂರು ಸುತ್ತಮುತ್ತ ಇರೋರು ಯಾರು ಬಾಗಲಕೋಟೆ ನೋಡಿಲ್ಲ, ಅವ್ರು ನಮ್ಮ ಸಿನಿಮಾ ನೋಡಿದ್ರೆ ಆಲ್ಮೋಸ್ಟ್ ಬಾಗಲಕೋಟೆ ನೋಡ್ದಂಗೆ ಸರ್. ಅಷ್ಟು ಕವರ್ ಮಾಡಿದ್ದಾರೆ ಬಾಗಲಕೋಟೆ ಸುತ್ತಮುತ್ತ ಎಲ್ಲ. ತುಂಬಾ ಬ್ಯೂಟಿಫುಲ್ ಆಗಿ ಸಿನಿಮಾ ಬಂದಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್.
ಪುರಂದರ್ ಸರ್, ಇತ್ತೀಚಿನ ದಿನಮಾನಗಳಲ್ಲಿ ಅವಿಭಕ್ತ ಕುಟುಂಬಗಳು ವಿಭಕ್ತ ಕುಟುಂಬಗಳಾಗ್ತವೆ.
ಹೌದು
ಆ ನಿಟ್ಟಿನಲ್ಲಿ ಈ ಸಿನಿಮಾ ಒಂದು ಆ, ಸಂದೇಶ ಆಗ್ತಿದೆ ಜನರಿಗೆ.
ಹೌದು, ನೀವು ಹೇಳೋದು ಕರೆಕ್ಟ್ ಇದೆ. ಯಾಕಂದ್ರೆ ಇವಾಗ ನೋಡ್ತಾ ಇದೀವಿ, ಈ ಕತೆಗಳು ಹೇಗೆ ಬರ್ತಾ ಇದೆ, ಈ ಸಿನಿಮಾ ರಂಗ ಯಾವ ಕಡೆ ಹೋಗ್ತಾ ಇದೆ ಅಂತ. ಇವರು ಭಾರಿ ಬಡ್ಜೆಟ್ ಅಂತ ಹೇಳ್ತಾರೆ, ಅಲ್ಲಿ ಏನು ತಿರುಳಿರಲ್ಲ, ಸಿಕ್ಕಾಪಟ್ಟೆ ಕೋಟಿಗಟ್ಟಲೆ ಖರ್ಚು ಮಾಡ್ತಾರೆ. ಬಟ್ ಅಲ್ಲಿ ಬರೀ ಇದಕ್ಕೆ ಕಾ ಬರೀ ಒಡೆಯಡಿ ಕಡೆ ಇದಕ್ಕೆ ಕಾಂಪೋಸ್ಗೆ ಫೈಟಿಗೆ ಬರೀ ಈ ಥರ ಮಾಡ್ತಾರೆ. ಬಟ್ ಕತೆಗಳಿಗೆ ಯಾರಿಗೂ ಹೊತ್ತು ಕೊಡ್ತಾ ಇಲ್ಲ. ಹಿಂದೆ ಎಷ್ಟು ನಮ್ಮ ಇದರಲ್ಲೇ ಹಿಂದೆಲ್ಲ ಪೂರ್ತಿ ಪುಟ್ಟಣ ಕನ್ನಡವಂತವರಾಗಲಿ ಬೇರೆ ಬೇರೆ ನಮ್ಮ ಸಾಹಿತಿಗಳು, ಡೈರೆಕ್ಟರ್ಗಳು ಅವ್ರ ಕತೆಗಳನ್ನು ಬೆಳೆತ್ಕೊಂಡವರು. ನಮ್ಮಲ್ಲಿ ಇರ್ತಕ್ಕಂಥ ಸಾಹಿತಿಗಳ ಹಲವಾರು ಕಾದಂಬರಿಗಳನ್ನ ಕತೆಗಳಿಸಿದ್ರು. ಆಮೇಲೆ ನಮ್ಮಲ್ಲೇ ಇರ್ತಕ್ಕಂಥ ಹಲವಾರು, ಈಗ ಉದಾಹರಣೆಗೆ ನಮ್ಮ ಮಾತೇಶ್ ಅವರು ನಮ್ಮ ಇ ಟಿ ವಿ ಚಾನಲ್ ಅಂದ್ರೆ ಕೃಷಿ ವಿಭಾಗದ ವರದಿಗಾರ ಈ ಬಾಗಲಕೋಟೆ ಸಾಕಷ್ಟು ಹಳ್ಳಿಗಳನ್ನ ನಾವು ರೀಚ್ ಮಾಡಿದ್ರು ಅವರು ಸುಮಾರು ಹದಿನೈದು ವರ್ಷ. ಯಾಕಂದ್ರೆ ನಾವು ಆ, ನೋಡ್ತಾ ಇರ್ತೀವಲ್ಲ, ಆ ಹಳ್ಳಿಗಳಲ್ಲಿ ಒಂದೊಂದು ಒಬ್ಬ ರೈತನಿಂದ ಕತೆ ಇರ್ತದೆ, ಅಲ್ಲಿನ ಸಂಸ್ಕೃತಿ ಇರ್ತದೆ, ನೆಲಮೂಲ ಆ, ಸೆಲೆ ಇರ್ತದೆ, ಕಲ್ಚರ್ ಇರುತ್ತೆ, ಅಲ್ಲಿನ ಬದುಕಿರುತ್ತೆ, ಸಾಮಾಜಿಕತೆ ಇರುತ್ತೆ. ಸೊ ಇಂಥ ಒಂದು ಇ- ಇಟ್ಕೊಂಡೆ ಕತೆಗಳನ್ನ ಮತ್ತೆ ಇಟ್ಕೊಂಡು ಒಂದೊಂದು ಪೀಸ್ಗಳು ಎತ್ಕೊಂಡು ಇದಕ್ಕೆ ಅವ್ರ ಕತೆನ ಎಳೆದೇ ಇರುವಂತ ನನಗೆ ಅನಿಸ್ತಾ ಇದೆ. ಸೊ ಹಾಗಾಗಿ ಆಯಾ ಭಾಗದಲ್ಲಿ ಈ ತರ ಆ, ಆ, ಇದು ನೆಲಮೂಲ ಸಂಸ್ಕೃತಿ ಕಥೆಗಳು ಬಂದೇ ಅಂತಂದ್ರೆ ಇಡೀ ರಾಜ್ಯದ ಬೇರೆ ಬೇರೆ, ಯಾಕಂದ್ರೆ ವಿಭಿನ್ನ ನಮ್ದು ಕಲ್ಚರ್, ಬೇರೆ ಬೇರೆ ಜಿಲ್ಲೆಗಳು ಬೇರೆ ಬೇರೆ ಕಲ್ಚರ್ಸ್ ಇದೆ, ಬೇರೆ ಬೇರೆ ಆ, ಭಾಷೆ, ಊಟ ಎಲ್ಲ ಇದೆ. ಸೊ ಅಂತ ಒಂದು ಕತೆ ಇದು ದೇಸಾಯಿ. ಇವತ್ತು ಏನಾಗುತ್ತೆ ಅಂದ್ರೆ ಈ ಕೃಷಿ ಮೂಲ ಕೂಡು ಕುಟುಂಬಗಳು ಹೋಗ್ತಾ ಇದೆ. ಇವತ್ತು ನಾನೇ ನೋಡ್ತಾ ಇದ್ದಾಗ ನಮ್ಮ ಊರುಗಳಲ್ಲಿ ಇವತ್ತು ಈ ಈ ಈ- ಈ ಸಲ ಪೂರ್ತಿ ಒಂದು ಮದುವೆ ಆದಾಗ ಒಂದು ವರ್ಷಕ್ಕೆಲ್ಲ ಡಿವೈಡ್ ಆಗಿರ್ತದೆ. ಅದಕ್ಕೆ ಕಾರಣಗಳು ಹಲವಾರು ಇರ್ತವೆ. ಈಗಿನ ಕ- ಇದು ಆ ತರ ಇರ್ತದೆ. ಈಗಿನ ಆ, ಈಗೇನು ಬರೀ ಶೈಲಿಗಳು, ಕಿರುಚಿತ್ರಗಳು, ಆಮೇಲೆ ಈ ಧಾರಾವಾಹಿಗಳು ನೋಡಿ ನೋಡಿ ಅದು ಅದಕ್ಕೆ ಅದಕ್ಕೊಂದು ಬೇರೆ ಬೇರೆ ತರ ಆ, ಜನಗಳು ಕೂಡ ಬಹಳ ಓಡ್ತಾ ಲಾಕ್ಡೌನ್ ಓಡ್ತಾ ಇದೆ. ನಮ್ ಜಾಯಿಂಟ್ ಫ್ಯಾಮಿಲಿ ಅನ್ನೋ ಒಂದು ಕಾನ್ಸೆಪ್ಟೇ ಹೋಗಿದೆ. ಅಂತದ್ರೊಳಗೆ ದೇಸಾಯಿ ಅನ್ನೋದು ಒಂದು ಮೂರು ತಲೆಮಾರುಗಳ ಕತೆ ಅಂದ್ರೆ ಎಷ್ಟು ಖುಷಿ ಆಗುತ್ತೆ ನೋಡಿ. ಇವತ್ತು ಕೂಡ ಉತ್ತರ ಕರ್ನಾಟಕದಲ್ಲಿ ಆ ಜಾಯಿಂಟ್ ಫ್ಯಾಮಿಲಿ ಕಾನ್ಸೆಪ್ಟ್ ಇನ್ನೂ ಇದೆ. ಬಹಳ ಒಂದು ಮನೆಯಲ್ಲಿ ನೂರು ಜನ ಇದ್ದಂತ ಉದಾಹರಣೆಗಳಿವೆ. ಕೆಲವರು.